ನಮಸ್ತೆ ಎಲ್ಲರಿಗೂ. ಇವತ್ತು ನಾವೆಲ್ಲ ನಮ್ಮ ಗದ್ದೆಲಿದ್ದೀವಿ. ಏನಪ್ಪ ವಿಶೇಷತೆ ಅಂದರೆ, ಇವತ್ತು ನಮ್ಮ ಗದ್ದೆಲಿ ಮುನಿ ಮಾಡ್ತಿದ್ದೀವಿ. ಮುನಿ ಅಂದರೆ ಗದ್ದೆಲೇ ಅಡುಗೆ ಮಾಡಿ, ದೇವರಿಗೆ ಪೂಜೆ ಮಾಡಿ, ದೇವರಿಗೆ ಪ್ರಸಾದ ಇಟ್ಟು ಬಂದಂಥ ಜನರಿಗೆ ಊಟ ಹಾಕುವ ಪದ್ಧತಿ. ಯಾವುದೇ ರೀತಿಯ ತೊಂದರೆ ಆಗದೆ ಬೆಳೆ ಚೆನ್ನಾಗಾಗಲಿ ಅಂತ ಈ ಪೂಜೆನ ಮಾಡ್ತಾರೆ. ಈ ಪದ್ಧತಿ ನಮ್ಮ Mandya ಹಳ್ಳಿ ಕಡೆ ತುಂಬ ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಇಲ್ಲಿ ಒಲೆನ ರೆಡಿ ಮಾಡಿಕೊಂಡು ಒಲೆ ಮೇಲೆ ಪಾತ್ರೆ ಇಟ್ಟು ಅಡುಗೆಗೆ ತಯಾರಿ ಆಗ್ತಿದೆ. ನಾವೆಲ್ಲ ಇಲ್ಲಿ ಅಡುಗೆಗೆ ಬೇಕಾದಂತಹ ತರಕಾರಿನ ಕಟ್ ಮಾಡಿಕೊಡ್ತಿದ್ದೀವಿ. ಅನ್ನ ರೆಡಿಯಾಗಿದೆ, ಅನ್ನನ ಬಸಿತಿದ್ದಾರೆ. ಇಲ್ಲಿ ನಮ್ಮತ್ತೆ ಸಾಂಬಾರ್ಗೆ ತರಕಾರಿನ ಹಾಕ್ತಿದ್ದಾರೆ.
ಒಂದು ಕಡೆ ಪಾಯಸ ಸಹ ರೆಡಿ ಆಗ್ತಿದೆ. ಇಲ್ಲಿ ನಮ್ಮ ತಾತ ಬಾಳೆ ಎಲೆಯಲ್ಲಿ ಜುನ್ನಿನ ಮಾಡ್ತಿದ್ದಾರೆ. ಇವಾಗ ನಾವೆಲ್ಲ ಹುತ್ತಕ್ಕೆ ಪೂಜೆ ಮಾಡ್ಕೊಂಡು ಬರೋಣ ಅಂತ ಹೋಗ್ತಿದ್ದೀವಿ. ಪೂಜೆಗೆ ರೆಡಿ ಮಾಡ್ಕೋತಿದ್ದೀವಿ. ಮೊದಲು ಸಗಣಿ ಮತ್ತು ಗರ್ಕೆಯಿಂದ ಗಣಪತಿನ ಮಾಡಿಟ್ಕೊಂಡು ದೀಪನ ಹಚ್ಚಿ ಇಡ್ತಿದ್ದೀವಿ. ಮಾಡಿರುವಂತಹ ಅಡುಗೆನ ದೇವ್ರ ಹತ್ರ ಇಡೋದಕ್ಕೆ ಅಂತ ಸ್ವಲ್ಪ ತಗೊಂಡು ಬಂದಿದ್ದೀವಿ. ಇಲ್ಲಿ ಅಜ್ಜಿ ಗಣಪತಿ ಮತ್ತು ಹುತ್ತಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ತಿದ್ದಾರೆ. ಹುತ್ತಕ್ಕೆ ಹೂ ಎಲ್ಲ ಇಟ್ಟು ರೆಡಿ ಮಾಡ್ಕೋತಿದ್ದಾರೆ. ಇಲ್ಲಿ ಆವಾಗಲೇ ರೆಡಿ ಮಾಡಿಟ್ಟಿದ್ದಂತಹ ಜುನ್ನಿ ಮತ್ತು ಬಾಳೆ ಎಲೆನ ಇಟ್ಟು ಜುನ್ನಿ ಒಳಗಡೆ ಹಾಲನ್ನ ಹಾಕ್ತಿದ್ದಾರೆ. ಹಾಗೆ ಪ್ರಸಾದನೂ ಸಹ ಬಾಳೆ ಎಲೆ ಮೇಲೆ ಇಡ್ತಿದ್ದಾರೆ. ಬಾಳೆಹಣ್ಣನ್ನು ಸಹ ಇಟ್ಟು ಗಂಧದ ಕಡ್ಡಿಯಿಂದ ಪೂಜೆ ಮಾಡ್ತಿದ್ದಾರೆ.
ಇವಾಗ ನಾನು ಸಹ ಪೂಜೆ ಮಾಡಿ ಹುತ್ತಕ್ಕೆ ಹಾಲು ಬಿಡ್ತಿದ್ದೀನಿ. ಮನೆಯವರೆಲ್ಲ ಪೂಜೆ ಮಾಡಿ ಹುತ್ತಕ್ಕೆ ಹಾಲು ಬಿಟ್ಟರು. ಪೂಜೆ ಎಲ್ಲ ಆದಮೇಲೆ ಈ ರೀತಿ ಪ್ರಸಾದನೆಲ್ಲ ಗದ್ದೆಗೆ ಎರಚ್ತಾರೆ. ಬಂದಿರೋರಿಗೆಲ್ಲ ಊಟನ ಹಾಕೊಟ್ವಿ, ಎಲ್ಲ ಊಟ ಮಾಡ್ತಿದ್ದಾರೆ. ಏನೇನು ಅಡುಗೆ ಮಾಡಿದ್ವಿ ಅಂದರೆ ಅನ್ನ, ಸಾರು, ಪಾಯಸ, ಬೂಂದಿನ ಅಂಗಡಿಯಿಂದ ತಂದಿದ್ವಿ. ಬಂದಿರೋರ್ದೆಲ್ಲ ಊಟ ಆದಮೇಲೆ ಕೊನೆಯಲ್ಲಿ ನಾವೆಲ್ಲ ಊಟ ಹಾಕ್ಕೊಂಡು ಊಟ ಮಾಡ್ತಿದ್ದೀವಿ.
ಊಟ ಎಲ್ಲ ಆದಮೇಲೆ ಮಕ್ಕಳು ಇಲ್ಲಿ ನೀರಲ್ಲಿ ಆಟ ಆಡಿಕೊಂಡು ತುಂಬ enjoy ಮಾಡ್ತಿದ್ದಾರೆ. ಈ ಸಮ್ಮರಲ್ಲಿ ಇಲ್ಲಿನ ವಾತಾವರಣ ತುಂಬಾ ಚೆನ್ನಾಗಿದೆ. ಇವಾಗ ಎಲ್ಲ ಮುಗೀತು, ಕಾರಲ್ಲಿ ಲಗೇಜ್ ಇಡ್ತಿದ್ದಾರೆ. ಇವಾಗ ನಾವು ಸಹ ಹೊರಡ್ತಿದ್ದೀವಿ. family ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ನಾವಂತೂ ತುಂಬ enjoy ಮಾಡಿದ್ವಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ please subscribe my channel, like, share and comment. Thank you for watching the video.